ಅಪ್ಪ ಅಮ್ಮನ ಆಸ್ತಿಯನ್ನ ನಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡ್ರೆ pm kisan ನಿಧಿ ಯೋಜನೆಯ ಹಣ ನಮ್ಗೆ ಬರೋದಿಲ್ವಾ? pm kisan ನಿಧಿ ಯೋಜನೆಯ ಹಣ ನಮ್ಗೆ ಬರ್ತಾನೆ ಇರಬೇಕು ಅಂತ ಹೇಳಿದ್ರೆ ಏನು ಮಾಡ್ಬೇಕು? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, Karnataka ದಲ್ಲಿ pm kisan ನಿಧಿ ಯೋಜನೆ ಬಹಳ ಫೇಮಸ್ ಅಂತ ಹೇಳಬಹುದು. Karnataka ದ ಜೊತೆಗೆ ಇಡೀ ದೇಶದಾದ್ಯಂತ ಕೂಡ ಈ ಒಂದು ಯೋಜನೆ ಚಾಲ್ತಿಯಲ್ಲಿದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಲಾಯಿತು. ಪ್ರತಿ ತಿಂಗಳು ಅಥವಾ ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಹಣವನ್ನ ರೈತರ ಖಾತೆಗಳಿಗೆ ಹಾಕ್ತಕ್ಕಂತ ಯೋಜನೆ ಇದಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಥವಾ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿ ಹಣವನ್ನ ಈ ಒಂದು ರೈತರ ಖಾತೆಗೆ ಜಮೆ ಮಾಡ್ತಕ್ಕಂತ ಯೋಜನೆಯೇ pm kisan ನಿಧಿ ಯೋಜನೆ. ಹಾಗಾದ್ರೆ ಡೈರೆಕ್ಟ್ ಬೆನಿಫಿಷಿಯರಿ ಅಮೌಂಟ್ ಅನ್ನ ನಾವು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಡೈರೆಕ್ಟ್ ಬೆನಿಫಿಷಿಯರಿ ಆಗಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಅಕಸ್ಮಾತ್ ಅಪ್ಪ ಅಮ್ಮನ ಹೆಸರಲ್ಲಿರ್ತಕ್ಕಂಥ ಆಸ್ತಿಯನ್ನ ನಮ್ಮ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಪಿಎಂ ನಿಧಿ ಯೋಜನೆಯ ಹಣ ನಮ್ಗೆ ಬರೋದಿಲ್ವಾ, pm kisan ಯೋಜನೆಯ ಹಣ ಬರೋದಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಬರೋದಿಲ್ಲ. ಯಾಕಂತ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಒಂದನೇ ತಾರೀಕಿನಂದು ಈ ಒಂದು ಯೋಜನೆಯನ್ನ ಅಧಿಕೃತವಾಗಿ ಚಾಲನೆ ಕೊಟ್ಟು ಈಗಲೂ ಕೂಡ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಸೊ ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಒಂದನೇ ತಾರೀಕಿನಿಂದ ಆಚೆಗೆ ಯಾರೆಲ್ಲ ಭೂಮಿಯನ್ನ ವರ್ಗಾವಣೆ ಮಾಡ್ಕೊಂಡಿದ್ದೀರಾ ಅಥವಾ ತಂದೆ ತಾಯಿಯ ಹೆಸರಿನಲ್ಲಿದ್ದಂತಹ ಜಮೀನನ್ನ ನಿಮ್ಮ ಹೆಸರಿಗೆ ಯಾರೆಲ್ಲ ವರ್ಗಾವಣೆ ಮಾಡ್ಕೊಂಡಿದ್ದೀರೋ ಅವರಿಗೆ ಖಂಡಿತವಾಗಿಯೂ ಕೂಡ ಈ ಯೋಜನೆಯ ಲಾಭ ಅನ್ನೋದು ಸಿಗೋದಿಲ್ಲ. ಅಕಸ್ಮಾತ್ ಅಪ್ಪ ಅಮ್ಮ ಏನಾದ್ರೂ ತೀರ್ಕೊಂಡಿದ್ರೆ, ಅಪ್ಪ ಅಮ್ಮ ತೀರ್ಕೊಂಡು ಅವರ ಮರಣದ ನಂತರ ನೀವು ಆ ಜಮೀನನ್ನ ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಆಗ ನೀವು ಟ್ರೈ ಮಾಡಿದ್ರೆ pm kisan ಯೋಜನೆಯ ಹಣವನ್ನ ನೀವು ಪಡ್ಕೊಳ್ಬಹುದು. ಸೊ ಆ ಒಂದು ಹಣವನ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರು ಕೂಡ ನೀವು ಮತ್ತೆ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಅನ್ನ ಹಾಕಬೇಕಾಗುತ್ತೆ. ಅಪ್ಲಿಕೇಶನ್ ಅನ್ನ ಹಾಕಿ ಪಹಣಿಯನ್ನ ಕೊಡ್ಬೇಕಾಗತ್ತೆ, ನಿಮ್ಮ ಆಧಾರ್ ಸೀಡಿಂಗ್ ಅನ್ನ ಮಾಡಿಸ್ಬೇಕಾಗತ್ತೆ. ಸೊ ಒಂದಷ್ಟು ಪ್ರೋಸೆಸ್ ಗಳನ್ನ ಈಗ ಹೊಸ ರೈತರು ಯಾವ ರೀತಿ ಅಪ್ಡೇಟ್ ಅನ್ನ ಮಾಡ್ಕೊಳ್ತಾರೆ ಅಲ್ಲ, ಅದೇ ರೀತಿ ನೀವು ಕೂಡ ಈ ಯೋಜನೆಗೆ ಅಪ್ಲಿಕೇಶನ್ ಅನ್ನ ಹಾಕಿ, ಅಪ್ಲಿಕೇಶನ್ ಹಾಕುವ ಮೂಲಕ ಈ ಯೋಜನೆಗೆ ನೀವು ಆಯ್ಕೆಯಾದ ನಂತರ ಫಲಾನುಭವಿ ಆಗ್ತೀರಾ. ಸೊ ಫಲಾನುಭವಿ ಆಗ್ಬೇಕು ಅಂತ ಹೇಳಿದ್ರೆ ಈ ಒಂದು ಯೋಜನೆಯ ಪ್ರೋಸೆಸ್ ಏನಿದೆ ಅದೆಲ್ಲವನ್ನ ಕೂಡ ನೀವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಅಥವಾ ಈ ಯೋಜನೆಯಲ್ಲಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಸ್ಕೀಮ್ ಬರ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನೀವು ಈಗ ನಿಮ್ಮ ತಂದೆ ತಾಯಿಯಿಂದ ಬಂದಂತಹ ಜಮೀನನ್ನ ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡ ನಂತರ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಅನ್ನ ಹಾಕೋಬಹುದು.
ಸೊ ಇನ್ನೊಂದ್ ಕಡೆ ನಾವು ಏನಾದ್ರೂ ಬೇರೆಯವರಿಂದ ಜಮೀನನ್ನ ಅಂದ್ರೆ ಕೃಷಿ ಹಿಡುವಳಿಗೋಸ್ಕರನೇ ಜಮೀನನ್ನ ಕೊಂಡ್ಕೊಂಡಿರ್ತೀವಿ, ಹಂಗಾದ್ರೆ ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೊಳ್ಬಹುದಾ ಅಂದ್ರೆ ಖಂಡಿತವಾಗಿಯೂ ಕೂಡ ಪಡ್ಕೊಳ್ಬಹುದು. ಅದು ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಒಂದರ ನಂತರ ನೀವು ಆ ಜಮೀನನ್ನ ತಗೊಂಡಿದ್ರು ಕೂಡ ಈ ಯೋಜನೆಗೆ ನೀವು ಪಾಲುದಾರರಾಗ್ತೀರಾ ಅಥವಾ ಫಲಾನುಭವಿ ಆಗಬಹುದು ಅಂತ ಹೇಳ್ಬಹುದು. ಸೊ ಈಗಲೂ ಕೂಡ ನೀವು ಅದೇ ಪ್ರೋಸೆಸ್ ನ ಮಾಡ್ಬೇಕಾಗತ್ತೆ. ನೀವು ಯಾರತ್ರನಾದ್ರೂ ಜಮೀನ್ ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಆ ಜಮೀನು ನಿಮ್ಮ ಹೆಸರಲ್ಲಿ ಇರ್ಬೇಕು. ಆ ಜಮೀನಿಗೆ ಸಂಬಂಧಪಟ್ಟಂತಹ ಪಹಣಿಯನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಅನ್ನ ಹಾಕಬೇಕು. ಜೊತೆಗೆ ಆ ಒಂದು ಕೃಷಿ ಭೂಮಿಯಲ್ಲಿ ನೀವು ಕೃಷಿ ಚಟುವಟಿಕೆಗಳನ್ನ ಮಾಡ್ತಿದ್ರೆ ಮಾತ್ರ ನೀವು ಈ ಯೋಜನೆಯ ಲಾಭವನ್ನ ಪಡಿಲಿಕ್ಕೆ ಸಾಧ್ಯವಾಗುತ್ತೆ. ಸೊ ನೀವು ಆ ಖಾತೆ ವರ್ಗಾವಣೆ ಮಾಡ್ಕೊಂಡ ನಂತರ ಅದರ ಬಗ್ಗೆ ನೀವು ವೆರಿಫೈನ ಮಾಡ್ಕೊಳ್ಬೇಕಾಗತ್ತೆ. ಪಹಣಿ ನಿಮ್ಮ ಹೆಸರಿಗಾಗಿದ್ಯಾ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಂಡು ಆ ನಂತರ ಹೋಗ್ಬಿಟ್ಟು ನೀವು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಭೇಟಿ ಕೊಟ್ರೆ, ಈ ರೀತಿ ನಾನು ಜಮೀನನ್ನ ಕೊಂಡ್ಕೊಂಡಿದ್ದೀನಿ, ಕೃಷಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕೃಷಿ ಹಿಡುವಳಿಗಳನ್ನ ಮಾಡ್ತಾ ಇದ್ದೀನಿ, ನಾನು ಈ ರೀತಿ ಕಿಸಾನ್ ಸಮ್ಮಾನ್ ಯೋಜನೆಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೇಕು ಅಂತ ಹೇಳಿದ್ರೆ ಅವರು ಕೂಡ ಅಪ್ಲಿಕೇಶನ್ ಅನ್ನ ಹಾಕೊಡ್ತಾರೆ. ಅಥವಾ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಹೇಳ್ಬಿಟ್ಟು ನೀವು ಈ ಬೆನಿಫಿಷಿಯರಿ ಅಕೌಂಟ್ ಅನ್ನ ಓಪನ್ ಮಾಡ್ಕೊಂಡ್ರೆ ಅಥವಾ ಗೂಗಲ್ ಅಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡ್ಕೊಂಡ್ರೆ ಅಲ್ಲೂ ಕೂಡ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಅಂದ್ಬಿಟ್ಟು ನಿಮ್ಗೆ ಒಂದು ಶೋಪ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ನೀವು ಆನ್ಲೈನ್ ಅಲ್ಲೂ ಕೂಡ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಒಟ್ನಲ್ಲಿ ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಕೃಷಿ ಚಟುವಟಿಕೆಗಳು ಆ ಭೂಮಿಯಲ್ಲಿ ನಡೀತಿದ್ದಾಗ ಮಾತ್ರ ನೀವು ಈ ಯೋಜನೆಯ ಲಾಭವನ್ನ ಪಡ್ಕೊಳ್ಬಹುದು, ಇಲ್ಲ ಅಂದ್ರೆ ಆಗ್ಲಿಕ್ಕಿಲ್ಲ. ಸೊ ಅಪ್ಪ ಅಮ್ಮನ ಮರಣದ ನಂತರ ನೀವು ಭೂಮಿಯನ್ನ ವರ್ಗಾವಣೆ ಮಾಡ್ಕೊಂಡಿದ್ರೆ ಪ್ರಯತ್ನ ಪಟ್ರೆ ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೊಳ್ಬಹುದು. ಬಟ್ ಅಪ್ಪ ಅಮ್ಮ ಇದ್ದಂಗೆನೆ ನೀವು ಈ ಒಂದು ಕೃಷಿ ಭೂಮಿಯನ್ನ ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡಿದ್ರಿ ಅಂದ್ರೆ ಖಂಡಿತವಾಗಿಯೂ ಈ ಯೋಜನೆಯ ಲಾಭ ಅನ್ನೋದು ನಿಮ್ಗೆ ಸಿಗೋದಿಲ್ಲ. ಸೊ ಯೋಚನೆ ಮಾಡಿ ಮುಂದುವರಿರಿ. ಅದಾದ ನಂತರ ಜಮೀನನ್ನ ಕೊಂಡ್ಕೊಂಡ್ರಿ ಅಂತ ಹೇಳಿದ್ರು ಕೂಡ ಅದು ನಿಮ್ಮ ಹೆಸರಲ್ಲಿ ಇರಬೇಕು, ಪಹಣಿ ಆಗಿರ್ಬೇಕು, ಕೃಷಿಗೆ ಸಂಬಂಧಪಟ್ಟಂತ ಚಟುವಟಿಕೆಗಳು ಅಲ್ಲಿ ನಡೀತಿದ್ರೆ ಮಾತ್ರ ಈ ಯೋಜನೆಯ ಲಾಭ ಅನ್ನೋದು ಸಿಗುತ್ತೆ. ಸೊ ಈಗಾಗ್ಲೇ ನಮ್ಮ ದೇಶದಲ್ಲಿ ಆರು ಸಾವಿರದ ಹತ್ತು ಕೋಟಿ ಅಂದ್ರೆ ಆರು ಸಾವಿರದ ಹತ್ತು ಕೋಟಿ ಈ ಒಂದು ಯೋಜನೆಗೆ ವ್ಯಯವನ್ನ ಮಾಡಲಾಗ್ತಿದೆ. ಹತ್ತು ಕೋಟಿ ರೈತರು ಈ ಯೋಜನೆಯ ಲಾಭವನ್ನ ಪಡ್ಕೊಳ್ತಾ ಇದ್ದಾರೆ. ಇನ್ನುಳಿದಂತೆ ಒಂದು ಹತ್ತರಿಂದ ಹದಿನೈದು ಲಕ್ಷ ರೈತರು ಆಧಾರ್ ಸೀಡಿಂಗ್ ಅನ್ನ ಮಾಡಿಸಿರಲ್ಲ, ಆಧಾರ್ ಜೋಡಣೆಯನ್ನ ಮಾಡಿಸಿರಲ್ಲ, ಅಥವಾ ತಂಬನ್ನ ಸರಿಯಾಗಿ ಕೊಟ್ಟಿರ್ಲಿಕ್ಕಿಲ್ಲ, ಪಹಣಿಯನ್ನ ಸರಿಯಾಗಿ ಕೊಟ್ಟಿರ್ಲಿಕ್ಕಿಲ್ಲ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿರೋದಿಲ್ಲ. ಹಿಂಗಾಗಿ ಒಂದಷ್ಟು ರೈತರು ಈ ಒಂದು ಬೆನಿಫಿಷಿಯರಿ ಒಂದು ಫಾರ್ಮೆಟ್ ಏನಿದೆ ಅದರಿಂದ ಹಿಂದೆ ಸರಿದಿದ್ದಾರೆ ಅಂತ ಹೇಳ್ಬಹುದು. ಅವರಿಗೆ ಹಣ ಈಗಲೂ ಕೂಡ ಬರ್ತಿಲ್ಲ. ಬಟ್ ಇದೆಲ್ಲವನ್ನ ಅವ್ರು ಸರಿ ಮಾಡ್ಕೊಂಡ್ರು ಅಂತ ಹೇಳಿದ್ರೆ ಅವರು ಕೂಡ ಈ ಯೋಜನೆಯ ಲಾಭವನ್ನ ಪಡೆದುಕೊಳ್ಬಹುದು. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.